Hello, good morning ಎಲ್ರಿಗೂ. ನಾನು Gayathri, welcome to my channel Gayu's Glitz. ಎಲ್ಲರೂ ಚೆನ್ನಾಗಿದ್ರೆ ಅನ್ಕೋತೀನಿ, ಹಬ್ಬನೂ ಚೆನ್ನಾಗಾಗಿದೆ ಅಂತ ಅನ್ಕೋತೀನಿ. ಇದು ಹಿಂದಿನ ದಿನದ ಪ್ರಿಪ್ರೇಷನ್ vlog. ಹಿಂದಿನ ದಿನ ನಾನು ಏನು ಹೇಳ್ತಾರೆ, ಹೆಸರು ಬೇಳೆ ಎಲ್ಲ ಹುರಿದಿಟ್ಟೆ. ಹಾಗೆ ಕರ್ಜಿಕಾಯಿ ಮಾಡಬೇಕಿತ್ತು, ಅದನ್ನು ಹಿಂದಿನ ದಿನವೇ ಮಾಡಿಟ್ಟೆ. ಅಂದರೆ ನಾವು ಗೌರಿ ಹಬ್ಬಕ್ಕೆ ಅಕ್ಕನ ಮನೆಗೆ ಹೋಗಿ ಬಂದ್ವಿ. ಬಂದು ಮತ್ತೆ ಸ್ನಾನ ಮಾಡಿಕೊಂಡು ನೈವೇದ್ಯಕ್ಕೆಲ್ಲ, ಅಂದರೆ ಬೇಯಿಸಿ ಎಲ್ಲ ಇಡೋದಲ್ಲ, ಕರ್ದಿದ್ದ ತಿಂಡಿಗಳು ಮಾಡ್ಬೋದು, ಅಥವಾ ಹೆಸರುಬೇಳೆ ಹುರಿದಿಡೋದು, ರಾತ್ರಿ ಕಡಲೆಕಾಳು ಕಡಲೆಬೇಳೆ ಎಲ್ಲ ನೆನೆಸಿಡ್ಬೇಕಲ್ವ, ಅದನ್ನೆಲ್ಲ ನಾವು ಮಾಡ್ಕೋಬೋದು. ಹಾಗಾಗಿ ರಾತ್ರಿ ಇದನ್ನೆಲ್ಲ ಮಾಡಿಟ್ಕೊಂಡ್ವಿ. ಮಗ ಯಾವಾಗ ಇದ್ನಲ್ಲ ಮನೇಲಿ, ಸೊ ಅವನಿದ್ದಾಗ ನಂಗೆ ಸ್ವಲ್ಪ ಹೆಲ್ಪ್ ಮಾಡ್ತಾನೆ. ಸ್ಪೆಷಲಿ ಕಿಚನಲ್ಲಿ ತುಂಬ ಹೆಲ್ಪ್ ಮಾಡ್ತಾನೆ. ಅವನೆಲ್ಲ ಕರ್ಜಿಕಾಯನ್ನ ತುಂಬಿ ಕರಿತಾ ಇದ್ದ, ನಾನೆಲ್ಲ ಎಲೆ ಹೊಸ್ಕೊಡೋದು ಅದೆಲ್ಲ ಮಾಡ್ತಾಯಿದ್ದೆ. ಸೊ ಇಬ್ಬರು ಸೇರ್ಕೊಂಡು ಇದನ್ನು ಮುಗಿಸ್ಕೊಂಡ್ವಿ ರಾತ್ರಿ. ಸಿಕ್ಕಾಪಟ್ಟೆ ಜಾಸ್ತಿನೇ ಆಯಿತು. ನಾನೊಂದು ಇಪ್ಪತ್ತೊಂದು ಮೂವತ್ತಾದರೆ ಸಾಕು ಅಂತ ಅಂದ್ಕೊಂಡಿದ್ದೆ, ಬಟ್ ಸಿಕ್ಕಾಪಟ್ಟೆ ಕರ್ಜಿಕಾಯಿಗಳಾಯಿತು. ಕರ್ಜಿಕಾಯಿ recipe ಡೀಟೇಲಾಗಿ ತೋರಿಸ್ತೀನಿ. ಏನಕ್ಕೆ ಅಂದರೆ ನಾನು ಈ ಸಲ ಮಾಡಿರೋದು ಕಂಪ್ಲೀಟಾಗಿ ಡ್ರೈ ಫ್ರೂಟ್ಸ್ ಕರ್ಜಿಕಾಯಿ. ಇದರ recipe ನಾ recipe ಸಾರಿ recipe ನ ನಾಳೆ ಹಾಕ್ತೀನಿ ನಾನು. ಯಾಕಂದರೆ ಹಾಕಿ ನೋಡಿದೆ, ಒಂದು ಮೂವತ್ತು ನಿಮಿಷಕ್ಕೆ ಬಂದುಬಿಡ್ತು ವಿಡಿಯೋ, ಬೇಡ ಬೈಕೋತೀರ ಅಂದ್ಕೊಂಡು ನಾಳೆ ಶೇರ್ ಮಾಡ್ತೀನಿ. ನಾಳೆ ಏನೋ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಜೊತೆಗೆ ನಿಮಗೆ recipe ಶೇರ್ ಮಾಡ್ತೀನಿ. ನೋಡಿ, ರಾತ್ರಿ ಕಡಲೆಬೇಳೆ ನೆನೆಸಿಟ್ಟಿದ್ದೀನಿ, ಕಡಲೆಕಾಳು ನೆನೆಸಿಟ್ಟಿದ್ದೀನಿ. ಕಡಲೆಬೇಳೆ ಏನಕ್ಕೆ ಅಂದರೆ ಆಂಬೋಡೆಗೆ ಅದೊಂದು ಮೂರ್ನಾಲ್ಕು ತಾಸು ನೆಂದರೂ ಸಾಕು, ಬಟ್ ಬೆಳಗ್ಗೆ ನನಗೆ ನೈವೇದ್ಯಕ್ಕಾಗಲ್ಲ. ಹುರಿದ್ನಲ್ಲ ಹೆಸರುಬೇಳೆ, ಅದು ಹೆಸರುಬೇಳೆ ಇದು. ಪೂಜೆಗೆ ಏನೇನು ಬೇಕೋ ಅದೆಲ್ಲ ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಂಡ್ರೆ, ಇದು ನೋಡಿ, ಕರ್ಜಿಕಾಯಿ ಕರ್ದಿದ್ದ ಎಣ್ಣೆನ ಟಿಶ್ಯೂ ಪೇಪರ್ ಇಟ್ಬಿಟ್ಟು ನಾನು ಜರಡಿಯಲ್ಲಿ ಇಟ್ಟಿದ್ದೀನಿ. ಈ ಥರ ಕ್ಲೀನಾಗಿ ಒಂದೇ ಚೂರು ಕಸ ಬರ್ದಂಗೆ ಸೋಸ್ಕೊಳ್ಳುತ್ತೆ. ಇದು ರಾತ್ರಿ ಇಟ್ಬಿಟ್ರೆ ನಿಮಗೆ ಬೆಳಗ್ಗೆಗೆ ಇಷ್ಟೆಲ್ಲ, ಸಾರಿ, ಇದು ಬೆಳಗ್ಗೆ ಎದ್ದ ತಕ್ಷಣ ನಿಮ್ಗೆ ತೋರಿಸ್ತಾ ಇದ್ದೀನಿ, ರಾತ್ರಿದೆಲ್ಲ ಬೆಳಗ್ಗೆ ಅಂದರೆ ರಾತ್ರಿ ಇದೆಲ್ಲ. ಸೊ ಈ ಥರ ನೀವು ಯೋಚನೆ ಮಾಡಿ, ಅಂದರೆ ಎಣ್ಣೆನ ಎರಡು ಸಲ ಬಳಸಿ ಅಷ್ಟೇ. ಕರ್ದಿದ್ದ ಎಣ್ಣೆನ ಪದೇ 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 ಅಡುಗೆಗೆ ಬಳಸೋಕ್ಕೆ ಹೋಗಬೇಡಿ. ನಾನು ರಾತ್ರಿ ಕರ್ಜಿಕಾಯಿ ಕರೆದಿಟ್ಟೆ, ಬೆಳಗ್ಗೆ ಅದರಲ್ಲಿ ಆಂಬೋಡೆ ಒಂದು ಕರ್ದ್ಬಿಡೋಣ ಅಂದ್ಕೊಂಡು ಆ ಎಣ್ಣೆ ಹಾಗೆ ಇಟ್ಟಿದ್ದೀನಿ. ಕರ್ಕೆ ಪತ್ರೆ ಒಂದಷ್ಟು ಕಿತ್ಕೊಂಡು ಬಂದು ಇಟ್ಟಿದ್ವಿ, ಮೊಗ್ಗಿಟ್ಟಿದ್ವಿ ರಾತ್ರಿ ಹೂವಿಂದು, ಅಂದರೆ ನಮ್ಮ ಗಾರ್ಡನಲ್ಲಿ ಬಿಡುವಂಥ ಮೊಗ್ಗುಗಳನ್ನು ತಂದು ಇಟ್ಟಿದ್ವಿ. ನೋಡಿ, ಎಲ್ಲ ಹರಳ್ತಾ ಇದೆ. ಗಣಪತಿಗೆ ತುಂಬ ಇಷ್ಟ ದಾಸವಾಳದ ಹೂವು, ಹಾಗಾಗಿ ನಮ್ಮ ಗಾರ್ಡನಲ್ಲಿ ಬಿಟ್ಟಿರೋ ವೀಳ್ಯದೆಲೆ ಎಲ್ಲ ತಂದಿಟ್ಟಿದ್ದೀನಿ. ಹಾಗೆ ನೋಡ್ಬೋದು, ಎಲ್ಲ ಇಷ್ಟು ರೆಡಿ ಮಾಡಿ ಇಟ್ಟಿದ್ದೀನಿ ರಾತ್ರಿ. ಅಂದರೆ ಅದಕ್ಕೆ ಬ್ಯಾಕ್ ಡ್ರಾಪ್ ಏನೂ ಹಾಕಲಿಲ್ಲ. ಇದು ಸ್ಟ್ಯಾಂಡ್ ಒಂದು ರೆಡಿ ಮಾಡಿದೆ ನಾನೇ. ಹಾಗೆ ಮನೇಲಿದ್ದಂಥ ತೋರಣನೇ ಅದಕ್ಕೆ ಸುತ್ತಿದ್ದೀನಿ. ಹಣ್ಣುಗಳನ್ನೆಲ್ಲ ಬೆಳಗ್ಗೆ ಎದ್ದು ಜೋಡಿಸಿಟ್ಟೆ. ಈಗ ನೈವೇದ್ಯ ಎಲ್ಲ ಒಂದೊಂದೇ ಅಲ್ಲಿ ಏನೇನು ರೆಡಿ ಆಗುತ್ತೆ ಒಂದೊಂದೇ ಅಲ್ಲಿ ಇಟ್ಕೋತಾ ಬರೋದು. ಗಣಪತಿ ಕೂರ್ಸೋಕ್ಕೆ ಮುಂಚೆನೇ ಎಲ್ಲದನ್ನು ಮಾಡಿ ಇಡಲ್ಲ. ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayathri, welcome to my channel Gayu's Glitz.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಮನೆಯಲ್ಲೂ ತುಂಬಾ ಸಂಭ್ರಮದಿಂದ ಹಬ್ಬನ ಆಚರಿಸ್ತಾ ಇದ್ರ ಅಂತ ಅನ್ಕೊಳ್ತೀನಿ. ನಮ್ದು ಹಬ್ಬ ನಡೀತಾ ಇದೆ, ಪ್ರಿಪ್ರೇಷನ್ ಆಗ್ತಾ ಇದೆ. ಗಣೇಶನ ತರಬೇಕು, ನಾನು ಹೇಳ್ದಂಗೆ ಮಧ್ಯಾಹ್ನ ತರ್ತೀವಿ ನಾವು ಗಣೇಶ, ಅಂದ್ರೆ ಹನ್ನೊಂದುವರೆ ನಂತರ. ಆ ಅಡ್ಗೆದೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ ಆಲ್ಮೋಸ್ಟ್, ನಿಮ್ಗೂ ತೋರಿಸ್ತೀನಿ ಏನೆಲ್ಲ ಮಾಡ್ತಾ ಇದ್ದೀವಿ ಅಂತ ಹೇಳಿ. ಸೊ ಈಗ ನಾವು vlog ಸ್ಟಾರ್ಟ್ ಮಾಡ್ತೀನಿ, ಕಂಪ್ಲೀಟ್ ಆಗಿ ನೋಡಿ ನಮ್ಮ ಹಬ್ಬದ ಆಚರಣೆ ಹೇಗಿರುತ್ತೆ ಅಂತ. ಇಷ್ಟ ಆದ್ರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇದು ತುಂಬಾ ಹಳೆಯ ಸೀರೆ, ಎಷ್ಟು ಸಲ ಬೇಕಾದ್ರೆ ವಾಶ್ ಮಾಡ್ಬೋದು, ಹಾಗಾಗಿ ವಾಶ್ ಮಾಡಿದ ಸೀರೆನ ಉಟ್ಕೊಂಡೆ. ಕಾಟನ್ ಉಟ್ಕೊಳ್ಳೋಣ ಅನ್ಕೊಂಡೆ, ಬಟ್ ನಂಗೆ ಸರ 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 ಓಡಾಡ್ಕೊಂಡು ಕೆಲಸ ಮಾಡೋಕ್ಕೆ ಕಷ್ಟ ಆಗ್ಬೋದು ಅನ್ಕೊಂಡು ಒಂದು ಸಿಲ್ಕ್ saree ಉಟ್ಕೊಂಡಿದ್ದೀನಿ. pure ಸಿಲ್ಕ್ ಅಲ್ಲ, ಸಿಲ್ಕ್ saree. ಬನ್ನಿ vlog ಸ್ಟಾರ್ಟ್ ಮಾಡ್ತೀನಿ. ಹಾಗೆ ಅಡುಗೆ ಏನೇನು ಆಗ್ತಾ ಇದೆ ಅಂತ ತೋರಿಸ್ತೀನಿ. ಮೊದಲಿಗೆ ನುಗ್ಗೆಕಾಯಿನ ಬೇಯಿಸಿಟ್ಕೊಂಡಿದ್ದೀನಿ. ಇವಾಗ ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ. ಹಾಗೆ ಆಂಬೊಡೆ ಮಾಡಲಿಕ್ಕೆ ಕಡಲೆಬೇಳೆ ವಡೆಗೆ ಇಲ್ಲಿ ಕಡಲೆಬೇಳೆ ನೆನೆಸಿದ್ರಲ್ಲಿ ಹಸಿ ಶುಂಠಿ ಕೂಡ clean ಮಾಡಿಟ್ಟಿದ್ದೀನಿ. ಹಾಗೆ ಪಾಯಸಕ್ಕೆ ಹೆಸರು ಬೇಳೆನ ಬೇಯಿಸಿಟ್ಟಿದ್ದೀನಿ. ಸಾಂಬಾರಿಗೆ ಬೇಳೆ ಮತ್ತು ಏನದು ಟೊಮೆಟೊ ಎಲ್ಲ ಬೇಯಿಸಿಟ್ಟಿದ್ದೀನಿ ಇಲ್ಲಿ. ಒಂದು ನಿಮಿಷ. ಹಾಗೆ ಕಡಲೆಕಾಳು, ಉಸ್ಲಿಗೆ ಕಡಲೆಕಾಳನ್ನ ಕೂಡ ಬೇಯಿಸಿಟ್ಟಿದ್ದೀನಿ, ಅಂದರೆ ಗಣಪತಿಗೆ ಇಷ್ಟ ಅಲ್ವಾ. ಕರ್ಜಿಕಾಯಿ ಮಾಡಿಟ್ಟಿದ್ದೀನಿ. ಇನ್ನೇನು ಬೇಕಾದಷ್ಟು ಆಯ್ತಲ್ವ ಇದನ್ನೇ. ಇವಾಗ ಕೋಸಂಬರಿ, ಅಂಬೋಡೆ ಎಲ್ಲ ಆಗಬೇಕು. ಹಾಗೆ ನಮ್ಮ ಈ ಸಾಂಬಾರು ಪುಡಿ ಹೊರಗೆ ಇಟ್ಕೊಂಡಿದ್ದೀನಿ, ಏನಂದರೆ ನಮ್ಮದು ಆರ್ಯನ್ಸ್ food ಅರುಣ ಕಳಿಸಿದ್ದಾರೆ. ಅಮ್ಮ ನಮ್ಮಮ್ಮ ಮಾಡೋ ಸಾಂಬಾರು ಪುಡಿನೇ, ಅದೇ recipe ನೇ ಮಾಡೋ. ತುಂಬ ಜನ ಕೇಳ್ತಾ ಇದ್ರಂತೆ ನಮಗೆ ಗಾಯತ್ರಿ ಮೇಡಮ್ ಮಾಡೋ ಸಾಂಬಾರು ಪುಡಿ ಬೇಕು ಅಂತ. ಹಾಗೆ ಅವ್ರಿಗೆ ಖಾರದ ಪುಡಿ ಇಲ್ಲದೆ ಇರೋದು ಬೇಕು ಅಂತ ಕೇಳಿದ್ದಕ್ಕೆ ಇದನ್ನು ಹೊಸದಾಗಿ ಲಾಂಚ್ ಮಾಡಿದ್ದಾರೆ. ಲಾಸ್ಟ್ ಟೈಮ್ ಕೂಡ ತೋರಿಸಿದ್ದೆ. ಈಗ ನನಗೆ ಸಾಂಬಾರು ಪುಡಿ ಖಾರದ ಪುಡಿ ತಗೊಳ್ಳೋದು ತಪ್ಪಿತು. ನಮ್ಮ ಉಮಾ ಖಾರದ ಪುಡಿ ತಲುಪಿಸ್ತಾರೆ, ಹಾಗೆ ಅರುಣಾ ಕಡೆಯಿಂದ ಸಾಂಬಾರು ಪುಡಿ ತರಿಸ್ಕೊಳ್ತೀನಿ. ಉಮಾ ಮೇಡಮ್ ಮಿಲ್ಲೆಟ್ಸ್ ತಿನ್ಬೇಕು ಅಂದರೆ ಸಾಂಬಾರು ಪುಡಿ ಉಮಾ ಮೇಡಮ್ ಹತ್ರ ತಗೊಳ್ತಿರ್ತೀವಿ. ಶಾಂಪು ಉಮಾ ಮೇಡಮ್ ಇದೆಲ್ಲ ಅವ್ರ ಹತ್ರ. ಬಟ್ ಜಸ್ಟ್ ಸಾಂಬಾರು ಪುಡಿ ನಮ್ಮಮ್ಮ ಮಾಡಿದ ಸಾಂಬಾರು ಪುಡಿ ಬೇಕು ಅಂದರೆ ಇಲ್ಲಿ ತರಿಸ್ಕೊತೀನಿ ನಾನು. ತುಂಬ ಚೆನ್ನಾಗಿದೆ, ಖಾಲಿ ಆಗಿತ್ತಲ್ವ, ಈಗ ಪ್ಯಾಕೆಟ್ ಹೊರಗೆ ತೆಗೆದೆ ಸಾಂಬಾರು ಮಾಡೋಣ ಅಂತ. ಬನ್ನಿ ತೋರಿಸ್ತೀನಿ. ಹಾಗೆ ಇಷ್ಟೊತ್ತಾದ್ರೂ ನೀವು ನೋಡ್ಬೋದು, ನಾ ಏನೂ ಹೆಚ್ಚಿಗೆ ಜೋಡಿಸ್ಲಿಕ್ಕೆ ಹೋಗಲ್ಲ, ಯಾಕಂದರೆ ಗಣಪತಿ ಬರ್ಲಿಕ್ಕೆ ಮುಂಚೆನೇ ಎಲ್ಲ ಇಡಬಾರ್ದು ಅಂತ ಅಂದ್ಕೊಂಡು ಇಟ್ಟಿಲ್ಲ. ಈಗ ಬೆಳ್ಳಿ ಗಣೇಶ ಆಗಲಿ, ಅರ್ಶಿಣದ ಗೌರಿ ಆಗಲಿ ಎಲ್ಲದನ್ನು ಈಗ ಗಣೇಶನ ತಂದ ಮೇಲೆ ನಾವು ಒಂದೊಂದೇ ಜೋಡಿಸ್ತಾ ಬರ್ತೀನಿ. ದೀಪ ಕಳಸ ಎಲ್ಲನೂ ನೋಡ್ತಾ ಹೋಗಿ ಹೇಗಾಗತ್ತೆ ಅಂತ. ಚಿಕ್ಕದಾಗಿಯೇ ಮಾಡ್ಕೊಂಡಿದ್ದೀವಿ. ನಮ್ಮದು ಶೋ ಪ್ಲಾಂಟ್ ಇಟ್ಟಿದ್ದೀನಿ, ಹಾಗೆ ಬಾಳೆಕಂಬ, ಕಬ್ಬಿನ ಒಂದು ಕಡ್ಡಿಗಳು, ಯಾಕಂದರೆ ಕಬ್ಬು ಗಣೇ ಗಣಪತಿಗೆ ಇಷ್ಟ ಅಲ್ವಾ. ಹಾಗೆ ಹಣ್ಣಲ್ಲಿ ಬೇಲ್ದಣ್ಣು ತುಂಬ ಇಷ್ಟ ಗಣಪತಿಗೆ, ಬೇಲ್ದಣ್ಣು ತಂದಿದ್ದೀನಿ. ಬೆಲ್ಲದಚ್ಚು ಇಷ್ಟ, ಅದನ್ನು ಇಡ್ತೀನಿ. ನೋಡಿ ಕಂಪ್ಲೀಟಾಗಿ. ಹಾಗೆ ಸುಮಾರು ಹನ್ನೊಂದು ನಲವತ್ತು ಅಂದರೆ ಅದೇ ಟೈಮಿಗೆ ತರಬೇಕಂತ ಅಂದ್ಕೊಂಡಿದ್ವಿ ನಾವು. ನಂದು ಎಲ್ಲ ಆಲ್ಮೋಸ್ಟ್ ಕೆಲಸಗಳಾಗಿತ್ತು. ಈಗ ನನ್ನ ಮಗ ಮತ್ತು ವಿಜಿ ಇಬ್ಬರು ಹೋಗ್ಬಿಟ್ಟು ಗಣಪತಿನ ತೊಗೊಂಡು ಬಂದರು. ನಾವು ವಾರ ಮುಂಚೆ ಯಾವಾಗ ಸಮಯ ಸಿಕ್ಕುತ್ತೋ ಆಗ ಗಣಪತಿನ ತಂದುಬಿಟ್ಟು ನಮ್ಮ ಅಂಗಡಿಯಲ್ಲಿಟ್ಟಿರ್ತೀವಿ, ಅಲ್ಲಿಂದ ಹೋಗಿ ತೊಗೊಂಬರ್ತಾನೆ.
ಸೊ ಅವನಿಗೆ ಕ್ಯಾಮ್ರಾದಲ್ಲಿ ಕಾಣಿಸ್ಕೊಳ್ಳೋಕ್ಕೆ ಇಷ್ಟ ಅಂದರೆ ವೀಡಿಯೋದಲ್ಲಿ ಬರಲಿಕ್ಕೆ ಇಷ್ಟ ಆಗಲ್ಲ, ಹಾಗಾಗಿ ಆದಷ್ಟು ಅವನನ್ನು ಅವಾಯ್ಡ್ ಮಾಡ್ತೀವಿ, ಏನು ಅನ್ಕೋಬೇಡಿ. ಹಾಗೆ ಗಣಪ ನಾವು ಪ್ರತಿ ವರ್ಷವೂ ಇಡ್ಲಿ ಇಡೋದು ಮಣ್ಣಿನ ಗಣಪ, ಪರಿಸರ ಸ್ನೇಹಿ ಗಣಪನೇ. ಅಷ್ಟು ಮುದ್ದಾಗಿದೆ ಗಣಪ. ಗಣಪತಿ ಯಾರು ತೊಗೊಂಡಿರ್ತಾರಲ್ಲ ಅವ್ರನ್ನ ಅವ್ರ ಕಾಲಿಗೆ ನೀರು ಹಾಕಿ ನಾವು ಒಳಗಡೆ ಕರ್ಕೋಬೇಕು. ಅಂದರೆ ಗಣಪತಿನೇ ನಾವು ಪಾದಕ್ಕೆ ನೀರು ಹಾಕಿ ಪೂಜೆ ಮಾಡಿ ಕರ್ಕೊಂಡಂಗೆ. ಹಾಗೆ ಹೊಸ್ತಿಲಲ್ಲಿ ನಿಲ್ಲಿಸಿ ಗಣಪತಿಗೆ ವಿಭೂತಿ, ಮೊದಲನೇದಾಗಿ ವಿಭೂತಿ ವಿಭೂತಿ ಗಂಧ ಅರ ಕುಂಕುಮನ ಹಚ್ಚಿ ಒಂದು ಹೂವನ್ನು ಇಟ್ಟು ಗಣಪತಿಗೆ ಒಂದು ಪೂಜೆ, ಚಿಕ್ಕದಾಗಿ ಒಂದು ಪೂಜೆನ ಮಾಡಿ ಒಳಗಡೆ ಕರ್ಕೊಳ್ಳೋದು. ಅಂದರೆ ನಮ್ಮ ಮನೆಯ ಒಳಗೆ ಬರ್ತಾ ಇದೆಯಾ, ಶುಭವಾಗಲಿ ಅಂತ ನಮಗೆ ಹರಸು ಅಂತ ಬೇಡಿಕೊಂಡು ಗಣಪತಿನ ಬರೋದು. ಹೊತ್ಕೊಂಡಿರೋರಿಗೆ ನಾವು ಹೇಳೋದು ಬಲಗಾಲಿಟ್ಟು ಒಳಗೆ ಬನ್ನಿ ಅಂತ. ತಂದು ಆ ಜಾಗಕ್ಕೆ ಕೂರಿಸ್ಬಿಟ್ರೆ ಗಣಪತಿ ಬಂದು ಕುತ್ಕೋತು ಅಂದರೆ ಇಮ್ಮಿಡಿಯೇಟ್ಲಿ ನಾವು ಎಲ್ಲ ರೆಡಿ ಮಾಡ್ಕೊಂಡಿರಬೇಕು. ನೈವೇದ್ಯಗಳನ್ನೆಲ್ಲ ಇಟ್ಬಿಟ್ಟು ಪೂಜೆ ಮುಗಿಸ್ಬಿಡ್ಬೇಕು. ನಂದೆಲ್ಲ ಆಗಿತ್ತು. ಕೋಸಂಬರಿ ಒಂಚೂರು ಕಲಿಸ್ಕೊಂಬಿಡೋಣ ಅಂತ ಅಂದ್ಕೊಳ್ತಾ ಇದ್ದೆ. ಬಟ್ ಇನ್ನು ಹನ್ನೊಂದು ಮುಕ್ಕಾಲು, ಮ ನನ್ನ ಮಗನ ಫ್ರೆಂಡ್ಸ್ ಎಲ್ಲ ಊಟಕ್ಕೆ ಬರ್ತೀನಿ ಅಂತ ಹೇಳಿದರು. ಕಲಿಸ್ಬಿಟ್ರೆ ಹಾಳಾಗತ್ತೆ ಅಂದ್ಕೊಂಡು ಚೂರು ಚೂರೇ ಚೂರು ಚೂರೇ ಮಾಡ್ಕೋಬೇಕಿತ್ತೆಲ್ಲ, ಅದನ್ನು ರೆಡಿ ಅಂತೂ ಮಾಡಿಕೊಂಡೆ. ಬನ್ನಿ ಈಗ ಪೂಜೆಯಲ್ಲಿ ನೀವು ಕೂಡ ಭಾಗಿಯಾಗಿ. ನೀವೀಗ ಬೈಕೋತೀರೇನೋ, ತಲೆ ಗಂಟು ಕಟ್ಕೊಂಡಿದ್ದು ಹಾಗೆ ಇದೆ ಅಂತ, ನಂಗೆ ನೆನಪು ಕೂಡ ಇಲ್ಲ. ಪೂಜೆ ಮಾಡ್ತಾ ಅಡುಗೆ ಮಾಡ್ತಾ ನೈವೇದ್ಯಕ್ಕೆಲ್ಲ ಜೋಡಿಸ್ಕೋತಾ ನನಗೆ ನನ್ನ ಮೇಲೆ ನನಗೆ ಅಷ್ಟು ಗಮನ ಇರೋದಿಲ್ಲ. ಬಟ್ ಏನು ಸೀರೆ ಉಟ್ಕೊಂಡೇ ಪೂಜೆ ಮಾಡಬೇಕು ಅನ್ನೋದು. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮುಗಿಸಿ ಸೀರೆ ಉಟ್ಕೊಂಡೆ ಮುಂದಿನ ಕೆಲಸಗಳನ್ನ ಶುರು ಮಾಡಿಕೊಂಡೆ. ತುಂಬ ಅಂದರೆ ಅಚ್ಚುಕಟ್ಟಾಗಾಯಿತು. ಪೂಜೆಗೆ ನಾವು ನಾಲ್ಕು ಜನ, ಐದು ಜನ ಅಂತ ಹೇಳ್ಬೋದು, ನಮ್ಮ ಸೀಸನು ಸೇರಿಸಿ. ನಾನು, ನಮ್ಮ ಮನೆಯವರು, ನನ್ನ ಮಗ, ಹಾಗೆ ವಿಜಯ್ ಕೂಡ ಇರ್ತಾನೆ, ಸೀಸನು ಸೇರಿಸಿ, ಅವನು ನನ್ನ ಮಗನೇ ಅಲ್ವಾ. ಹಾಗಾಗಿ ಐದು ಜನನೂ ಪೂಜೆ ಮುಗಿಸ್ಕೊಂಡ್ವಿ, ತುಂಬ ಚೆನ್ನಾಗಾಯಿತು. ನಿಮಗೆ ಸೀಸು ತೋರಿಸ್ತೀನಿ. ಪ್ರತಿ ಪೂಜೆಯಲ್ಲೂ ಅವನೆಲ್ಲೂ ಮಿಸ್ ಆಗಲ್ಲ. ನಾವೆಲ್ಲ ಸೇರ್ಕೊಂಡ್ವಿ ಪೂಜೆ ಮಾಡ್ತಾಯಿದ್ದೀವಿ ಅಂದ ತಕ್ಷಣ ಅವ್ನು ಬಂದು ಕುತ್ಕೊಳ್ತಾನೆ, ಪೂಜೆ ಕುತ್ಕೋತಾನೆ. ಅದರಲ್ಲೂ ಸ್ಪೆಷಲಿ ಪ್ರತಿದಿನ ನಾನು ಮಂಗಳಾರತಿ ಮಾಡ್ತೀನಿ. ಪ್ರತಿದಿನ ಮಂಗಳಾರತಿ ನಾನು ಇನ್ನೇನು ಗಂಟೆ ಹಾಕ್ತಾ ಇರುವಾಗ ಅವ್ನು ಎಲ್ಲೇ ಮಲಗಿದ್ರು ಎದ್ದು ಬಂದು ನಾನು ಮಂಗಳಾರತಿ ತೊಗೊಂಡು ಹೊರಗಡೆ ಹೋಗಿ ಹೊಸ್ತಿಲಿಗೆ ತುಳಸಿ ಗಿಡಕ್ಕೆ ಬೆಳಗ್ಗೆ ಒಳಗೆ ಬರ್ತೀನಲ್ಲ, ಆ ಜಾಗಕ್ಕೆ ಹೆದರಿ ನಿಂತ್ಕೋತಾನೆ. ಅಂದರೆ ಇವಾಗ ನನಗೆ ಆರತಿ ಕೊಡ್ತಾರೆ ಅಂತ ಅವನಿಗೆ ಗೊತ್ತು, ಅದಕ್ಕೋಸ್ಕರ.
ಜಯ ಮಂಗಳಾರತಿ ಪೂರ್ಣ ಪರಂ ಜ್ಯೋತಿ ಜಯ ದೇವ ಶಂಕರಗೆ ಜಯ ಮಂಗಳಾರತಿ ಬೆಳಗುವೆನ. ಗಂಗೆಯ ಧರಿಸಿದ ಚಂದ್ರಶೇಖರನಿಗೆ ನಂದಿಯ ಆಭೂಷಣಗೆ
ಗಂಗೆಯ ಧರಿಸಿ ಚಂದ್ರಶೇಖರನಿಗೆ ನಂದಿಯ
ವಾಹನ ಸರ್ಪ ಶ್ಯಾಮಲಗೆ ಜಯ ಮಂಗಳ ಭಕ್ತಿ ಬೆಳಗಿ ಬರುವ ಹಾಲಾಹಲವ ಮಂದು ನೀಲಕಂಠ ಕೈಗಳ.
ಸೊ ಮನೆಯ ದೇವರಿಗೂ ಕೂಡ ನಾವು ನೈವೇದ್ಯ ಎಲ್ಲ ಮಾಡಿರ್ತೀವಿ ಅವತ್ತು. ನೋಡಿ, ಇದು ಕಂಪ್ಲೀಟ್ pooje ಆಗಿದೆ. ನೋಡಿ, ಇವನನ್ನು ನೋಡಿ, ಮಂಗಳಾರತಿ ಮಾಡ್ತಾಯಿದ್ದೀನಲ್ವ, ಇನ್ನು ಇನ್ನು ಅವನಿಗೆ ಆರತಿ ಕೊಟ್ಟಿಲ್ಲ, ಕೂತಿದ್ದಾನೆ, ಎಲ್ಲೂ ಮಿಸ್ ಕಾಡೋದಿಲ್ಲ. ನಾನು ಮತ್ತೆ ಕರೆಯೋ ಅವಶ್ಯಕತೆಯೇ ಇಲ್ಲ, ಅವ್ನು ಬಂದು ಕೂತ್ಬಿಟ್ಟಿರ್ತಾನೆ. ಸೊ ನಮ್ಮನೆಯವರು ಕೂಡ ಗಂಧದ ಕಡ್ಡಿ ಜೊತೆಗೆ ಕಳಸನೂ ಮಾಡಬೇಕು. ನಮ್ಮಲ್ಲಿ ಮದುವೆ ಆಗಿರೋರು ಅಷ್ಟೇ ಕಳಸ ಮಾಡ್ತಾರೆ. ಸೊ ಗಣಪತಿಗೆ ಆರತಿ, ಕಳಸದ ಆರತಿನ ಅವರು ಬೆಳಗಿ ನಂತರ ನಾನು ಮನೆ ದೇವರ pooje ಕೂಡ ಮಾಡಬೇಕಲ್ವ. ಅಂದರೆ pooje ಎಲ್ಲ ಆಗಿದೆ, ನೈವೇದ್ಯ ಕೂಡ ಇಟ್ಟಿದ್ದೀನಿ. ಮನೆ ದೇವ್ರಿಗೂ ಕೂಡ ಅವತ್ತು ನಾವೇನೆಲ್ಲ ಅಡುಗೆ ಮಾಡಿರ್ತೀವಿ, ಆಂಬೋಡೆ ಅಲ್ಲಿ ನೋಡ್ಬೋದು, ಗಣಪತಿಯ ಮುಂದೆ ನಿಮ್ಗೆ ಕಾಣಿಸುತ್ತೆ ಅನ್ಕೋತೀನಿ. ಬೆಲ್ದಚ್ಚು, ಆಂಬೋಡೆ, ಕಡಲೆಕಾಳು ಉಸ್ಲಿ, ಕರ್ಜಿಕಾಯಿ ಪ್ರತಿಯೊಂದನ್ನು ಮಾಡಿಟ್ಟಿದ್ದೀನಿ. ವೀಡಿಯೋಗ್ರಾಫರು ನನ್ನ ಮಗ, <laughs> ಡೀಟೇಲಾಗಿ ತೋರಿಸೇ ಇಲ್ಲ, ಅದು ಒಂಚೂರು ಬೇಜಾರು ನನಗೆ. Because ನಾನು ಮಾಡುವಾಗಾದರೆ ತೋರಿಸ್ತೀನಿ, ನನಗೆ ಅಭ್ಯಾಸ ಇದೆ. ಹೇಗೆ ಅಂದರೆ ಮೈಂಡ್ಸೆಟ್, ನೀವೆಲ್ಲ ಏನೆಲ್ಲ ನೋಡ್ಲಿಕ್ಕೆ ಇಷ್ಟಪಡ್ತೀರಾ ಅನ್ನೋದು ನಾನು ಕವರ್ ಮಾಡಿರ್ತೀನಿ. ನಮ್ಮ ಮನೆಯವ್ರಿಗೂ ಕೂಡ ಹೇಳ್ತಾ ಇರ್ತೀನಿ, ಅವ್ರು ಮಾಡಿರ್ತಾರೆ. ಬಟ್ ಅವರು ಬ್ಯುಸಿ ಇದ್ದರು ಇವತ್ತು, ಮನೆ ಹತ್ರನೇ ಇವತ್ತೂ ಕೂಡ ಕೆಲಸದವ್ರು ಬಂದಿದ್ದರು ಅಲ್ಲಿ. ಹಾಗಾಗಿ ಇವತ್ತು ಅವನೇ ಮಾಡಿಕೊಟ್ಟ. ಏನಂತಾರೆ, ಒಂದು ಅನ್ನ ಬಾಳೆಹಣ್ಣು, ಅಂದರೆ ಬಿಸಿ ಅನ್ನ ಬಾಳೆಹಣ್ಣು, ಕೋಸಂಬರಿ, ಆಂಬೋಡೆ ಎಲ್ಲ, ಪಾಯಸ, ಹೆಸರುಬೇಳೆ ಪಾಯಸ ಎಲ್ಲ ಒಂದು ತಟ್ಟೆಲಿ ಇಟ್ಟಿದ್ದೀನಿ. ಹಾಗೆ ಒಂದು ಒಂಬತ್ತು ಆಂಬೋಡೆ, ಇಪ್ಪತ್ತೊಂದು ಕರ್ಜಿಕಾಯಿ, ಕಡಲೆಕಾಳು ಉಸ್ಲಿ ಒಂದು ಬಟ್ಲಲ್ಲಿ ಮಾಡಿ ಸಪ್ರೇಟಾಗಿ ಇಟ್ಟಿದ್ದೀನಿ. ಅಂದರೆ ಗಣಪನಿಗೆ ಏನೆಲ್ಲ ಇಷ್ಟ, ಎಷ್ಟು ಸಾಧ್ಯ ಅಷ್ಟು ಮಾಡಬೇಕು ಅನ್ನೋದು ನಮ್ಮ ಒಂದು ಆಸೆ. ಸೊ pooje ಅಂತೂ ಮುಗೀತು. ಹೇಗಾಗಿದೆ pooje ಅದನ್ನು ನೀವು ಹೇಳಬೇಕು.
Hello, welcome back. ಬೆಳಗ್ಗೆಯಿಂದ pooje, ಮಧ್ಯಾಹ್ನ ಊಟ ಎಲ್ಲ ಮುಗಿಸಿದ್ವಿ. ನನ್ನ ಮಗ, ಮಗನ ಫ್ರೆಂಡ್ಸ್ ಎಲ್ಲ ಬಂದಿದ್ರು. ಎಲ್ಲರದ್ದು ಊಟ ಕೂಡ ಆಯಿತು. ಈಗ ಸಂಜೆ pooje, ಮತ್ತೊಮ್ಮೆ pooje ಎಲ್ಲ ಮಾಡಿ ಈಗ ಸಂಜೆ ಕುಂಕುಮಕ್ಕೆಲ್ಲ ಬರ್ತಾರೆ. ಕುಂಕುಮಕ್ಕೆ ಅಂತಂದ್ರೆ ನಾವು ಗಣಪತಿನ ಇವತ್ತೇ ಇವತ್ತೇ ವಿಸರ್ಜನೆ ಮಾಡೋದ್ರಿಂದ ಎಲ್ಲ ಹೆಣ್ಮಕ್ಳ ಕೈಲಿ ಅಕ್ಷತೆ ಹಾಕಿಸಿ ನಾವು ವಿಸರ್ಜನೆ ಮಾಡೋದು ಅಂತ. ಹಾಗಾಗಿ ಹೆಣ್ಮಕ್ಳೆಲ್ಲ ಬಂದು ಹೋಗ್ತಾರೆ, ಅಕ್ಕಪಕ್ಕದವ್ರು ಅಷ್ಟೇ. ತೀರಾ ಸಿಂಪಲ್ ಆಗಿ ನಾವು ಗಣಪತಿ ಹಬ್ಬನ ಆಚರಣೆ ಮಾಡೋದು. ಹಾಗೆ ಈ ಇವತ್ತಿನ ಗಣಪತಿ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಪರಿಸರ ಸ್ನೇಹಿ ಗಣಪ ಪ್ರತಿ ವರ್ಷ ನಾವು ತರೋದು ಅದೇನೆ. ಅದ್ರ ಜೊತೆಗೆ ತುಂಬಾ ಹಸಿರು ಇರ್ಲಿ ಅಂತ ಹೇಳಿ ಏನೇನೋ ಪ್ಲಾನ್ ಮಾಡಿದ್ವಿ, ಅದು ತುಂಬಾ ಚೆನ್ನಾಗಿ ಬಂದಿದೆ. ನಾವೇ ಮೀನ್ಸ್ ನಾನೇ ಕೈಯಾರೆ ಎಲ್ಲದನ್ನು ಇವತ್ತು ಡೆಕೋರೇಟ್ ಮಾಡಿದ್ದು, ತುಂಬಾ ಖುಷಿ ಇದೆ ಅದು. ಯಾಕಂದ್ರೆ ನಮ್ಮ ಗಾರ್ಡನ್ ಅಲ್ಲಿ ಬೆಳೆದಿರುವಂತ ಎಲೆಗಳು ಎಲ್ಲ ತಂದ್ಬಿಟ್ಟು ಇವತ್ತು ಅಲಂಕಾರ ಮಾಡಿದೀವಿ. ಹಾಗೆ ನೀವು ಗಮನಿಸಿದ್ದೀರಾ ಅನ್ಕೋತೀನಿ, ಗಣೇಶನಿಗೆ ಈ ಸಲ ರುದ್ರಾಕ್ಷಿ ಮಾಲೆ ಒಂದು ತರಿಸಿ ನಾನು ಹಾಕಿದ್ದೀನಿ. ಅದು ಸರ್ಟಿಫೈಡ್ ರುದ್ರಾಕ್ಷಿ ಮಾಲೆ. ಗಣಪತಿಗೆ ಅದು, ಗಣಪತಿನೂ ಅದನ್ನು ಒಂದೇ ಮೈ ಕಲರ್ ಆಗ್ಬಿಟ್ಟಿದೆ, ಅದು ಗೊತ್ತಾಗ್ತಾ ಇಲ್ಲ ಅಷ್ಟೇನೆ. ಸೊ ಇವತ್ತಿನ vlog ಹೇಗೆ ಅನ್ಸುತ್ತೆ ಅಂತ ನೋಡಿ. ಇನ್ನ ಹೆಣ್ಮಕ್ಳೆಲ್ಲ ಬರ್ತಾರೆ, ವಿಸರ್ಜನೆ ಎಲ್ಲದನ್ನು ಇವತ್ತು ನಾನು ಈ ವಿಡಿಯೋದಲ್ಲಿ ಇನ್ಕ್ಲೂಡ್ ಮಾಡ್ತೀನಿ. ಇಷ್ಟ ಆದ್ರೆ ಗೊತ್ತಲ್ಲ, ಪ್ಲೀಸ್ ಲೈಕ್ ಮಾಡಿ.
ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ರುದ್ರಾಕ್ಷಿ ಮಾಲೆ. ಹಾಗೆ ಈ ಮುತ್ತಿನ ಸರ ತುಂಬ ಜನಕ್ಕೆ ನೆನಪಿದೆ ಅನ್ಕೋತೀನಿ. ನನಗೆ ನನ್ನ ಸಬ್ಸ್ಕ್ರೈಬರ್ ಗಿಫ್ಟ್ ಕೊಟ್ಟಿದ್ದು ಮುತ್ತಿನ ಸರ ಅದು. ಅದು ತುಂಬ ದೊಡ್ಡ ಮುತ್ತಾಗಿದ್ದರಿಂದ ಅದು ಕೊಟ್ಟು ನೋಡಿದ ತಕ್ಷಣನೇ ನನಗೆ ನಾನು ಅಂದ್ಕೊಂಡಿದ್ದು ಗಣೇಶನಿಗೆ ಹಾಕಕ್ಕೆ ತುಂಬ ಚೆನ್ನಾಗಿದೆ ಅಂತ. ಹಾಗೆ ಒಂದು ಒಂಬತ್ತೆಳೆ ಗೆಜ್ಜೆ ವಸ್ತ್ರ ಹಾಕಿದ್ದೀನಿ. ಹಾಗೆ ಈ ರುದ್ರಾಕ್ಷಿ ಮಾಲೆ ಅದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸರ್ಟಿಫೈಡ್ ಅದು. ನಿಮಗೆ ಯಾರಿಗಾದ್ರೂ ಬೇಕಿದ್ರೆ ಹೇಳಿ ಆಯಿತಾ, ಲಿಂಕ್ ನಾನು ಕೊಡ್ತೀನಿ. ನಾನು ತರಿಸ್ಕೊಂಡಿದ್ದು ಯಾವುದೇ ಡಿಸ್ಕೌಂಟ್ಸ್ ಎಲ್ಲ ಸಿಗಲ್ಲ, ಯಾಕಂದ್ರೆ ನಾನು ಪೇ ಮಾಡೇ ತರಿಸಿರ್ತೀನಿ, ನೀವು ದುಡ್ಡು ಕೊಟ್ಟೆ ತೊಗೋಬೇಕು, ಡಿಸ್ಕೌಂಟ್ಸ್ ಎಲ್ಲ ಇಲ್ಲ. ಹಾಗೆ ಇಲ್ಲಿ ಅರಿಶಿನದ ಗೌರಿ ಮಾಡಿದ್ದೀನಿ. ಗಣೇಶನ ಅಷ್ಟೇ ಕೂರ್ಸಲ್ಲ, ಅರಿಶಿನದ ಗೌರಿ ಇರುತ್ತೆ. ಹಾಗೆ ಇಲ್ಲಿ ಗರ್ಗೆಯಲ್ಲಿ ಮುಳುಗೋಗಿದೆ ಬೆಳ್ಳಿ ಗಣಪ, ಹಾಗೆ ಬೆರಣಿ ಸಗಣಿಯಲ್ಲಿ ಮಾಡಿದಂಥ ಗಣೇಶ ಎರಡೂ ಇದೆ. ಇದು ಪೂರ್ತಿ ನಮ್ಮ ಲೇಔಟಲ್ಲಿರುವಂಥ ಎಲೆಗಳನ್ನು ಬಳಸಿ ಡೆಕೋರೇಷನ್ ಮಾಡಿರೋದು. ಹಾಗೆ ಮನೆಯಲ್ಲಿ ದೇವರ ಪೂಜೆ ಕೂಡ. ಹೂವೆಲ್ಲ ಬತ್ತೋಗಿದೆ, ಬೆಳಗ್ಗೆ ಇಟ್ಟಿದ್ದು ಹೂವಲ್ವಾ, ಈಗ ಸಂಜೆ ನಾನು ಶೂಟ್ ಮಾಡ್ತಾ ಇರೋದ್ರಿಂದ ಹೂವೆಲ್ಲ ಬತ್ತಿದೆ. ದಾಸವಾಳ ಬೇಗ ಬತ್ತತ್ತೆ ಮನೆ ದೇವ್ರ ಪೂಜೆ. ಹಾಗೆ ಇಲ್ಲಿ ನಾನು ವೀರಭದ್ರ ಸ್ವಾಮಿಗೂ ಹಾಕಿರುವಂಥ ಈ ರುದ್ರಾಕ್ಷಿ ಮಾಲೆ ಕೂಡ ಸರ್ಟಿಫೈಡು. ನಂಗೆ ಏನಾದರೂ ಒಂದು ಹಾರ ಹಾಕಬೇಕು ಅಂತಿತ್ತು. ಮುಂಚೆಲ್ಲ ಪ್ಲಾಸ್ಟಿಕ್ ಹಾರ ಹಾಕಿದ್ದೆ, ಸುಮಾರು ಜನ ಹೇಳ್ತಾರೆ ಪ್ಲಾಸ್ಟಿಕ್ಕು ಅಂತ ಹೇಳಿ. ಅದು ಚೇಂಜ್ ಮಾಡಿ ಈಗ ಒಂದು ವರ್ಷದಿಂದ ಈ ರುದ್ರಾಕ್ಷಿ ಮಾಲೆನ ಹಾಕ್ತಾ ಇದ್ದೀನಿ. ಅದು ಕೂಡ ಅಮೆಜಾನ್ನಲ್ಲಿ ತರಿಸಿದ್ದು. ಸಂಜೆ ಆದಮೇಲೆ ನಾನು ಕೂಡ ಮತ್ತೊಂದು ಸಲ ರೆಡಿ ಆದೆ. ಕುಂಕುಮಕ್ಕೆ ಹೆಣ್ಮಕ್ಳನ್ನೆಲ್ಲ ಕರೆದ್ಬಿಡೋಣ, ಇವತ್ತೇ ವಿಸರ್ಜನೆ ಮಾಡ್ತೀವಲ್ಲ ಅಂತ ಹೇಳ್ಕೊಂಡು ಎಲ್ಲರೂ ಬರ್ಲಿಕ್ಕೆ ಹೇಳಿದೆ, ಬಂದರು. ಅವರಿಗೆಲ್ಲ ಅರಿಶಿನ ಕುಂಕುಮ ಕೊಟ್ಟು ಫಲತಾಂಬೂಲ ಕೊಟ್ಟು ಅಷ್ಟರಲ್ಲಿ ನಮ್ಮ ಸಹನ ಅಂದರೆ ಶ್ರೀನಿಧಿ, ನೀವೆಲ್ಲರೂ ತುಂಬ ಸಹಕಾರ ಮಾಡಿದ್ರಿ ಅವಳು ಹಾಸ್ಪಿಟಲಲ್ಲಿದ್ದಾಗ. ಸೊ ಅವಳ ಅವಳು ಬಂದಿದ್ದಂತೂ ಬಹಳ ಖುಷಿ ಆಯಿತು ನನಗೆ. Because ಅವಳು ಆಸೆ ಪಟ್ಟು ಬಂದಳು, ಹೇಳಿದ್ಲು, ಇಲ್ಲ ಎಲ್ರಿಗೂ thanks ಹೇಳಬೇಕು, ನಾನು ನನಗೆ ತುಂಬ ಸಹಕಾರ ಮಾಡಿದ್ದಾರೆ, ನಂಗೆ ತುಂಬ ಖುಷಿ ಇದೆ ಅದ್ರ ಬಗ್ಗೆ, ನಾನು thanks ಹೇಳಬೇಕು ಅಂದಾಗ. ಸೊ ಅವಳದೊಂದು ಕ್ಲಿಪ್ಪಿಂಗ್ ಕೂಡ ತೊಗೊಂಡಿದ್ದೀನಿ, ಅದನ್ನು ನೀವು ನೋಡ್ತೀರಾ ಮುಂದೆ. ಅವಳ ಮಗು ಏನು ಹುಟ್ಟಿತ್ತು, ಎರಡು ತಿಂಗಳು ಬಾಣಂತಿನ ನಾವೆಲ್ಲ ಬದುಕಿಸಿದ್ವಿ. ಆ ಮಗುವಿನ ಆಟ ಪಾಠಗಳನ್ನ ನೀವು ನೋಡಿ ಎಷ್ಟು ಖುಷಿಯಾಗತ್ತೆ. ಬಾ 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 ಬಾ,
ಅಮ್ಮ ನಿನ್ ಫ್ರೆಂಡ್
ಫುಲ್ಲು ಖುಷಿ ಇವಳು. ಏ ಸಿಜು, ಬಾಯ್ ಬಾಯ್ ನೆಕ್ ಬಿಡ್ತಾನೆ ಅಂತ ನಾನು.
ಬಂದ್ಬಿಡು, ಡೈಲಿ ಊಟ ತಿನ್ಸೋಕೆ ಈಸಿ ಆಗುತ್ತೆ.
ಡ್ರೈ ಫ್ರೂಟ್ಸ್ ಹಾಕಿದ ಇಲ್ಲ ತಾನೆ?
ಆ ಮಾಡು.
ಏನು ಪುಟ್ಟು?
ಹೆಂಗು ಸೀಸು ಇದರಲ್ಲಿ ಹೋಯ್ತು ಊಟ.
ಏನು ಪುಟ್ಟು? ಊಟ ಎಲ್ಲ ಆರಾಮ್ ಮಾಡ್ತಾಳೆ, ಏನು ಪ್ರಾಬ್ಲಮ್ ಇಲ್ಲ.
ಮಾಡ್ತಾಳಾ?
ಹ್ಞೂ.
ಇಲ್ಲ, ಈಗ ಒಂದು ಸ್ವಲ್ಪ ಆಟ ಮಾಡಕ್ ಕಲ್ತಿದ್ದಾಳೆ.
ನೀವು ಟೇಸ್ಟ್ ಕರೆಕ್ಟಾಗಿ ಕೊಟ್ಟಿರಲ್ಲ
ಇಲ್ಲ ಇಲ್ಲ, ಮನೇಲೆ
ಮನೇಲಿ ರೀ, ಟೇಸ್ಟ್ ಸರಿ ಇರಲ್ಲ. ಟೇಸ್ಟ್ ಮಾತ್ರ ಬೇಕು ನಿಮಗೆ.
ಹಂಗೆ ಅಲ್ಲಿ ಎಳಿತಿದ್ದೆಲ್ಲ ಅಂತ.
ಓ ಹೌದಾ? ಬೇದಿ ಏನಾಯ್ತಾ?
ಹ್ಞೂ, ಕೆಳಗಡೆ ಆಯಿತು.
ಹ್ಞೂ, ಸೀಸು ಸೀಸು ಹತ್ರ ಹೋಗೋಣ, ತಿಂತೀನಿ.
ಮೊನ್ ಒಂದು ದಿವಸ ಅಷ್ಟೆ.
ಸ್ವೀಟೆಲ್ಲ ಆರಾಮಾಗಿ ತಿಂತಾಳೆ, ನೀವು ಎಷ್ಟು
ಓ
ಅನ್ನ
ತಿನ್ಸಿದ್ರು ತಿಂತಾಳೆ.
ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ಅಂಕಲ್ ನೋಡು, ಅಲ್ಲಿ ಅಂಕಲ್ ನೋಡು.
ಅಲ್ಲಿ ಅಮ್ಮು
ಏನು ಮಾಡ್ತಿದ್ದೀರಾ ನೀವು?
ಕೊಡ್ಲಾ ಒಂಚೂರು?
ಸಾಕು ಅನ್ಸುತ್ತಲ್ಲ, ಸಾಕು.
ನೀನಾದ್ರೆ ಅವನ ತೆಗ್ತಾನೆ.
ಅಯ್ಯೋ ಅಯ್ಯೋ,
ಇನ್ನು ಎಲ್ಲಿಗೆ ಹೋಗ್ತಾ ನೀನು?
ಅಮ್ಮು
ಬಂದ ನೋಡು. ಹಲೋ, ಆ್ಯಕ್ಚುಲಿ ಇವಳು ಯಾರಂತ ನಿಮ್ಗೆ ಗೊತ್ತಾಗುತ್ತೆ, ಗೊತ್ತಾಗಿರಲ್ಲ, ಸಾರಿ, ಗೊತ್ತಾಗುತ್ತೆ ಅಂದ್ಕೊಂಡೆ, ಸಾರಿ ಗೊತ್ತಾಗಲ್ಲ. ಆ್ಯಕ್ಚುಲಿ ನಾವೆಲ್ಲರೂ ಪ್ರೇ ಮಾಡಿದ್ವಿ, ಎಲ್ಲರೂ ಎಷ್ಟು ನಾವು ಬ್ಲೆಸ್ ಮಾಡಿದ್ವಿ. ಅಲ್ಲಿ ಅಲ್ಲಿ ಸೀಸು ಹತ್ರ ಹೋಗೋಣ.
ಅಮ್ಮು
ನೀವೆಲ್ಲ ನಿಮಗೆಲ್ಲ ಗೊತ್ತು ನೆನಪಿರ್ಬೇಕು, ತುಂಬ ಜನ ನನಗೆ
ಅಮ್ಮು
ಅವನಿಗೆ ಕೊಡು, ಅವನಿಗೆ.
ಹಾಂ ಈವೆಂಟಲ್ಲಿ ಬಂದಾಗೂ ಕೂಡ ತುಂಬ ಜನ ಅವಳನ್ನ ತೋರಿಸ್ಬೇಡ್ರಿ, ಇಲ್ಲ ತಡ್ರಿ ನಾನು ತೋರಿಸ್ತೀನಿ.
ಯಾವ
ತುಂಬ ಜನ ಈವೆಂಟಿಗೆ ಬಂದಾಗ ಕೇಳ್ತಾ ಇದ್ರಿ, ಮ್ಯಾಮ್ ಶ್ರೀನಿಧಿ ಅವ್ರು ಚೆನ್ನಾಗಿದ್ದಾರಾ, ಹೇಗಿದ್ದಾರೆ ಅಂತ. ಒಂದಿಬ್ಬರಂತೂ ಸ್ಟೇಜಲ್ಲಿ ಬಂದು ಮಾತಾಡಿಸಿ ಕೆಳಗಿಳಿದು ಮತ್ತೆ ವಾಪಸ್ ಬಂದು ನನ್ನ ವಿಚಾರಿಸಿದ್ರು, ಶ್ರೀನಿಧಿ ಅವ್ರು ಚೆನ್ನಾಗಿದ್ದಾರಾ ಮ್ಯಾಮ್, ನಿಮ್ಮೂರಲ್ಲೇ ಇದ್ದಾರಾ ಅಂತ. ಸೊ ಶ್ರೀನಿಧಿ ನಮ್ಮೂರಿಗಿನ್ನ ಬಂದಿರಲಿಲ್ಲ, ಅವಳ ಟ್ರೀಟ್ಮೆಂಟ್ ಪೂರ್ತಿ ಬ್ಯಾಂಗ್ಳೂರಲ್ಲಿ ನಡೀತಾ ಇದ್ದರಿಂದ ಅವಳು ಬಂದಿರಲಿಲ್ಲ. ನಾವಂತೂ ನಿಜವಾಗ್ಲೂ ಅವಳ ಮೇಲೆ ಆಸೆ ಬಿಟ್ಟಿದ್ವಿ, ಅಷ್ಟು ನಾವು ಪ್ರೀತಿಸೋ ಹುಡುಗಿ, ನಮ್ಮ ಕಣ್ಮುಂದೆ ಬೆಳೆದ ಹುಡುಗಿ, ಇನ್ನೇನಾಗುತ್ತೋ ಅಂತ ಮ ಹೆದರ್ಕೊಂಡಿದ್ವಿ. ಬಟ್ ನಿಮ್ಮೆಲ್ಲರ ಹಾರೈಕೆಯಿಂದ, ನಿಮ್ಮೆಲ್ಲರ ಒಂದು ಬ್ಲೆಸ್ಸಿಂಗ್ಸಿಂದ, ಆಶೀರ್ವಾದದಿಂದ ಅವಳು ಬದುಕಿ ಉಳಿದು ಬಂದಿದ್ದಾಳೆ. ಸೊ ನಿಮಗೆಲ್ಲರಿಗೂ ಅವಳನ್ನು ತೋರ್ಸೋಣ ಅಂತ ಇವತ್ತು ನಮ್ಮ ಮನೆಗೆ ಪೂಜೆಗೆ ಬಂದಿದ್ಲು. ಸೊ ಬನ್ನಿ ಶ್ರೀನಿಧಿ ನೋಡಿ, ನೀವು ನೋಡಿ, ನಾನು ಪರಿಚಯ ಮಾಡ್ಕೊಡ್ತೀನಿ. ನಾವೆಲ್ಲರೂ ವರ್ಚುವಲಿ ತುಂಬ ಪ್ರೇ ಮಾಡಿದ್ವಿ, ಏನೇ ಒಂದು ಕಷ್ಟ ಅಂದರೂ ಮನ್ಸು ಮಾನಸಿಕವಾಗಿ ಕಷ್ಟ ಅನುಭವಿಸಿದ್ವಿ. ಬಟ್ ಪ್ರಾಕ್ಟಿಕಲಿ ಅವರ ಹಸ್ಬೆಂಡ್ ತುಂಬ ಕಷ್ಟಪಟ್ಟಿದ್ದಾರೆ ಪಾಪ. ಅವ್ರ ತಂದೆ ತಾಯಿ, ಅತ್ತೆ ಮಾವ, ಅವರ ಹಸ್ಬೆಂಡ್ ತುಂಬ ಕಷ್ಟಪಟ್ಟು ಅವಳನ್ನ ಇವತ್ತು ಉಳಿಸ್ಕೊಂಡಿದ್ದಾರೆ. ಎಲ್ಲರ ಪರವಾಗಿ ನಾನು ನಿಮಗೂ ಕೂಡ ತುಂಬ thanks ಹೇಳಬೇಕು. ಶ್ರೀನಿಧಿ ಹೆಂಗಿದ್ಲು ಅಂದರೆ ಇವತ್ತು ಇವಳೇನಾ ಅಂತ ಅನ್ಸೋಷ್ಟು ಮಟ್ಟಿಗೆ ಆಗಿದ್ದಾಳೆ. ಬಟ್ ಬದುಕು ಉಳಿದ್ಲಲ್ಲ ಅನ್ನೋದೇ ಒಂದು ಸಂತೋಷ. ಮಿರಾಕಲ್ ಅಲ್ವಾ ಇವಳು ಆ್ಯಕ್ಚುಲಿ ಬದುಕಿದ್ದು.
ಹೌದು, Big miracle. ಎಲ್ಲರ ಆಶೀರ್ವಾದ, ಪ್ರೇಯರ್ಸ್ ಇಷ್ಟು ಲೆವೆಲಿಗೆ ಬಂದಿದೆ.
ಹೌದು ಹೌದು
ಡಾಕ್ಟರ್ಸು ಶಾಕ್ ಆಗಿದ್ದಾರೆ, ಎಂಥ ದೊಡ್ಡ ಡಾಕ್ಟರ್ಸು ಈ ಥರ ಆಗಿದೆ, ಈ ಥರ ಅನ್ಬಿಲೀವಬಲ್ ಸ್ಟೋರಿ ಆಗಿದೆ ಅಂತ ತುಂಬ ಹೇಳ್ತಾ ಇದ್ದಾರೆ.
ಹೌದು ಹೌದು. ಎರಡು ತಿಂಗಳು ಬಾಣಂತಿ ಆ್ಯಕ್ಚುಲಿ ಅವಳು ಹಾಸ್ಪಿಟ್ಲಿಗೆ ಹೋಗಿದ್ದು. ಅವತ್ತು ಆ ಮಗುಗೆ ಫೀಡಿಂಗ್ ಸ್ಟಾಪ್ ಮಾಡಿದ್ದು, ತಾಯಿ ಹಾಲಿಲ್ದೇ ಮಗು ಬೆಳೆದ್ಲು. ಬಟ್ ಅವಳು ತುಂಬ ಆರೋಗ್ಯವಾಗಿ ತುಂಬ ಚೆನ್ನಾಗಿದ್ದಾಳೆ. ಆ ದೇವರ ಆಯಸ್ಸು ಆರೋಗ್ಯ ಅವಳಿಗೂ ಕೊಟ್ಟು ಕಾಪಾಡಲಿ. ಆ್ಯಂಡ್ ಇವಳು ಬೇಗ ರಿಕವರ್ ಆಗಿ ಪಟ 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 ಮಾತಾಡೋಳು. ಇಷ್ಟು ಸೈಲೆಂಟಾಗಿ ಕೂತಿದ್ದಾಳೆ, ನನಗೆ ಆಶ್ಚರ್ಯ ಆಗ್ತಾ ಇದೆ. ಆಮೇಲೆ ತುಂಬ ಎಷ್ಟು ತಿಂಗ್ಳುಗಟ್ಟಲೆ ಪೈಪೆಲ್ಲ ಹಾಕಿ ಅವಳು ಥ್ರೋಟಲ್ಲಿ ತುಂಬ ಗಾಯಗಳೆಲ್ಲ ಆಗಿ ಹೀಲ್ ಆಗಬೇಕು. ಈಗಲೂ ಸ್ಲೋ ಆಗೇ ಮಾತಾಡ್ತಾಳೆ. ಬಟ್ ನಮ್ಗೆ ಅವಳನ್ನ ನೋಡೋದೇ ಒಂದು ಸಂತೋಷ. ನಮ್ಮ ಮಲ್ಲೇಶ್ವರಂ ಈವೆಂಟ್ಗೆ ಇಬ್ಬರು ಹಸ್ಬೆಂಡ್ ಆ್ಯಂಡ್ ವೈಫ್ ಬಂದಿದ್ರು. ಬಟ್ ಆವಾಗ ನಾವು ಅವಳು ನೋಡಿದ ಸಂತೋಷಕ್ಕೆ ನಾವು ಶೂಟ್ ಮಾಡ್ಕೋಬೇಕು ಅನ್ನೋದು ನಮ್ಗೆ ನೆನಪಾಗ್ಲಿಲ್ಲ. ಅವಳು ಹೋದ್ಮೇಲೆ ಅನಿಸ್ತು, ಛೇ ಒಂದು ಬಿಟ್ಟು ತಗೋಬೇಕಿತ್ತು ಅಂತ. ಮತ್ತೊಮ್ಮೆ ಎಲ್ರಿಗೂ ನಾನು ಅವ್ರ ಪರವಾಗೂ ಕೂಡ thanks ಹೇಳಕ್ಕೆ ಇಷ್ಟಪಡ್ತೀನಿ. Thank you.
Thank you so much.
ಎಲ್ಲರೂ ಹೊರಟ ಮೇಲೆ ನಾವು ಒಂಬತ್ತು ಗಂಟೆ ಸುಮಾರು ಫಸ್ಟು ಊಟ ಮಾಡಬೇಕು. ಯಾವಾಗಲೂ ಗಣಪತಿನ ವಿಸರ್ಜನೆ ಮಾಡಲಿಕ್ಕೆ ಮುಂಚೆ ಊಟ ಮುಗಿಸಿನೇ ಹೋಗಬೇಕು. ಗಣಪನ ವಿಸರ್ಜನೆ ಮಾಡ್ಕೊಂಡು ಬಂದು ಊಟ ಮಾಡಬಾರ್ದು. ಸೊ ಊಟ ಮುಗಿಸ್ಕೊಂಡು ನಾಲ್ಕು ಜನನು ಗಣಪತಿನ ತಗೊ ಕರ್ಕೊಂಡು ಬಂದ್ವಿ. ಈ ಸಲ ಒಂದು ವಿಭಿನ್ನವಾಗಿ ಅಂದರೆ ಪ್ರತಿ ವರ್ಷ ಏನು ಮಾಡ್ತಿದ್ವಿ ಅಂದರೆ ನಮ್ಮ ಊರ ಹತ್ರ ಇರೋ ಚಾನಲ್ ಹತ್ರ ಹೋಗ್ಬಿಟ್ಟು ಅಲ್ಲೇ ಗಣಪತಿ ವಿಸರ್ಜನೆ ಮಾಡ್ತಾಯಿದ್ವಿ. ಬಟ್ ಈ ಸಲ ನಮ್ಮ ಭಾವನವ್ರು ಹೇಳಿದ್ರು, ಗಿಡಗಳಷ್ಟೆಲ್ಲ ಇದೆ ಅಲ್ಲ, ಇದನ್ನು ಬಕೆಟಲ್ಲಿ ಹಾಕಿ ಗಿಡಗಳಿಗೆ ಹಾಕಿಬಿಡಿ ಅಂತ. ಸೊ ಮಣ್ಣಿಂದೊಂದು ಡ್ರಮ್ ಕೂಡ ಇತ್ತು. ಸರಿ, ಮಣ್ಣಿನ ಡ್ರಮ್ಗೆ ಹಾಕೋಣ, ಇಲ್ಲಾಂದರೆ ಮತ್ತೆ ಬೇರೆ ಬೇರೆ ಬಕೆಟು ಅದೆಲ್ಲ ಬಳಸಿರೋದಕ್ಕೆ ಬಳಸಬಾರ್ದು, ಯೂಸ್ ಮಾಡೋದು ಬೇಡ ಅಂದ್ಕೊಂಡು ಗಾರ್ಡನ್ಗೆ ಹೋಗಿ ನಮ್ಮ ಲಾನಲ್ಲೇ ಗಣಪತಿನ ಕೂರಿಸ್ಕೊಂಡು, ತಟ್ಟೆ ಇದೆ ಗಣಪತಿ ಕೆಳಗಡೆ, ಓಕೆ, ಅಕ್ಕಿ ಮತ್ತು ತಟ್ಟೆ ಹಾಕಿರ್ತೀವಲ್ಲ ಅದಿದೆ, ಲಾನಲ್ಲಿ ಗಣಪತಿನ ಕೂರಿಸಿ ಅಲ್ಲೇ ಪೂಜೆ ಮಾಡ್ತೀವಿ. ಇದು ನಮ್ಮ ಕಂಪ್ಲೀಟಾಗಿ ಒಂದು ಪದ್ಧತಿ ನಾವು ನಡ್ಸ್ಕೊಂಡು ಬಂದಿರೋದು. ಗಣಪತಿಗೆ ಮತ್ತೆ ಒಂಚೂರು ನೈವೇದ್ಯ, ಒಂದು ತೆಂಗಿನಕಾಯಿ ಒಡೆದು, ಗಣಪತಿಗೆ ತುಂಬ ಇಷ್ಟ ತೆಂಗಿನಕಾಯಿ, ಕಾಯಿ ಕೊಬ್ಬರಿ ಬೆಲ್ಲ ತುಂಬ ಇಷ್ಟ. ಸೊ ಪೂ ಮತ್ತೊಂದು ಸಲ ಪೂಜೆ ಮಾಡಿ ಕಳಸದ ಆರತಿ ಬೆಳಗಿ ಗಣಪನ ಕೈಗೆ ಬುತ್ತಿಗಂಟು. ಬುತ್ತಿಗಂಟು ಅಂದರೆ ಗಣಪ ಈಗ ತಾಯಿ ಹತ್ರ ಹೋಗ್ತಾ ಇರೋದು, ಗೌರಮ್ಮನ ನೋಡ್ಕೊಂಬರಕ್ಕೆ ಹೋಗ್ತಾ ಇರೋದ್ರಿಂದ ಗಣಪತಿಗೆ ಒಂದು ಅನ್ನ, ಬಿಸಿ ಅನ್ನ, ಮೊಸರನ್ನ ಹಾಕ್ಬಿಟ್ಟು ಕಲಸಿ ಒಂದು ಬಟ್ಟೆಯಲ್ಲಿ ಗಂಟು ಕಟ್ಟಿ ಅದನ್ನು ಕೈಗೆ ಕಟ್ಟಿದ್ದೀವಿ. ನೀವು ಈಗ ನೆಕ್ಸ್ಟು ಅಬ್ಸರ್ವ್ ಮಾಡಿದ್ರೆ ಕಾಣಿಸುತ್ತೆ, ಗಣಪತಿನ ತೋರಿಸುವಾಗ ನೋಡ್ತೀರಾ. ಆ ಗಂಟನ್ನು ನಾವು ಗಣಪತಿ ವಿಸರ್ಜನೆ ಇನ್ನೇನು ಮಾಡ್ತೀವಿ ಅಂದಾಗ ಕೈಯಿಂದ ತೆಗೆದು ಅದನ್ನು ಮನೆಯಿಂದ ಬರುವಾಗ ಕಟ್ಕೊಂಡು ಕತ್ ತೊಗೊಂಬರ್ಬೇಕು. ವಿಸರ್ಜನೆ ಮಾಡೋ ಸಮಯದಲ್ಲಿ ಅದನ್ನು ಬಿಚ್ಚಿ ಅದನ್ನು ಸಡ್ಲ ಮಾಡಿ ಅದನ್ನು ಗಣಪತಿ ಜೊತೆಗೆ ಬಿಡಬೇಕು. ಯಾಕಂದರೆ ಗಣಪತಿಗೆ ಗಂಟು ಬಿಚ್ಕೊಳ್ಳೋಕೆ ಕಷ್ಟ ಆಗಬಾರ್ದಂತೆ, ಅದಕ್ಕೆ ಅದನ್ನು ಸಡ್ಲ ಮಾಡಿ ಗಣಪತಿ ಜೊತೆಗೆ ಹಾಕ್ತೀವಿ. ಎಷ್ಟೆಲ್ಲ ಪದ್ಧತಿಗಳು, ನಮ್ಮ ಸಂಸ್ಕೃತಿ ಎಷ್ಟು ಚೆನ್ನಾಗಿದೆ ಅಲ್ವಾ. ನಿಜವಾಗ್ಲೂ ನನಗೆ ಒಂದೊಂದು ಹಬ್ಬ ಮಾಡುವಾಗಲೂ ತುಂಬ ಖುಷಿಯಾಗತ್ತೆ. ಆದರೆ ನನಗೆ ಏನು ಗೊತ್ತಾ, ಪ್ರತಿ ಹಬ್ಬದ ಹಿನ್ನೆಲೆಗಳನ್ನು ತಿಳ್ಕೊಳ್ಳೋಕೆ ಇಷ್ಟ. ನಾಗರ ಪಂಚಮಿ ಮಾಡ್ತೀವಿ, ಅಫ್ಕೋರ್ಸ್ ಅದಕ್ಕೊಂದು ಹಿನ್ನೆಲೆ ಇದ್ದೇ ಇರುತ್ತೆ. ಅದೆಲ್ಲ ಕೇಳಿ ತಿಳ್ಕೊಬೇಕು ಏನಕ್ಕೆ ಎತ್ತ ಅಂತ. ಈಗ ಗಣಪನಿಗೆ ಹೇಳ್ತಾರೆ ತಾಯಿನ ನೋಡೋಕೆ ಹೋಗ್ತಾ ಇರೋದು ಅಂತ. ಅದೇ ದಸರಾದಲ್ಲಿ ಹೇಳ್ತಾರೆ, ಅಯೋಧ್ಯೆಯಿಂದ ಏನು ಹೇಳ್ತಾರೆ, ದಸರಾದಲ್ಲಿ ರಾವಣನ ಕೊಂದು ರಾಮ ಬಂದ ಅಂತ ಹೇಳ್ತಾರೆ. ಸೊ ಹೀಗೆ ದೀಪಾವಳಿಗೂ ಅಷ್ಟೇ, ರಾಮ ಅಯೋಧ್ಯೆ ತಲುಪಿದಾಗ ಇಡೀ ಅಯೋಧ್ಯೆ ದೀಪದಿಂದ ವಿಜೃಂಭಣೆಗೊಳ್ತಾ ಇತ್ತು. ಅದಕ್ಕೆ ದೀಪಾವಳಿ ಆಚರಿಸ್ತೀವಿ ರಾಮನ ವಿಜಯಕ್ಕಾಗಿ ಅಂತ. ಹಿಂಗೆ ಹಿಂಗೆ ಹಿನ್ನೆಲೆಗಳನ್ನು ತಿಳ್ಕೊಬೇಕಲ್ವ, ಪ್ರತಿ ಹಬ್ಬದ ತಿಳ್ಕೊಂಡು ನಾವು ಮಾಡಿದಾಗ ನಿಜವಾಗ್ಲೂ ನಮ್ಮ ಸಂಸ್ಕೃತಿ, ನಮ್ಮ ಹಿನ್ನೆಲೆ ಅಥವಾ ನಮ್ಮ ಪೂರ್ವಜರು ಎಷ್ಟೊಂದು ಸಮೃದ್ಧಿಯಿಂದ, ಎಷ್ಟೊಂದು ತಿಳುವಳಿಕೆಯಿಂದ ಬದುಕ್ತಾ ಇದ್ರು ಅಂತ ಅನಿಸುತ್ತೆ.
ನಾವು ಮಾಡ್ತೀವಿ ಹಬ್ಬನ, ಕೆಲವೊಂದನ್ನು ಗೊತ್ತೇ ಇರಲ್ಲ ಏನಕ್ಕೆ ಮಾಡ್ತೀವಿ ಅಂತ. ಇನ್ನು ವರಮಹಾಲಕ್ಷ್ಮಿ ನಾನು ತುಂಬ ಚೆನ್ನಾಗಿ ಮಾಡ್ತೀನಿ, ಆದರೆ ವರಮಹಾಲಕ್ಷ್ಮಿಯ ಸ್ಟೋರಿ ಅದರಲ್ಲೇ ಇದೆ, ಕಥೆಯಲ್ಲಿ ಬುಕ್ಕಲ್ಲೇ ಇರೋದ್ರಿಂದ ಅದು ಗೊತ್ತಾಯಿತು. ಈ ಥರ ತಿಳ್ಕೊಂಡು ಮಾಡಬೇಕು ಅಂತ ಅನ್ಸುತ್ತೆ ಅಷ್ಟೇ. ಸೊ ನಿಮ್ಮಲ್ಲೆಲ್ಲ ಹಬ್ಬನ ಹೇಗೆ ಮಾಡಿದ್ರಿ? ಮಾಡೋದು ನಿಜ, ಎಷ್ಟು ಸಿಂಪಲಾಗಿ ಮಾಡಿದ್ರೂ ಪರವಾಗಿಲ್ಲ ಅಥವಾ ಗ್ರ್ಯಾಂಡಾಗಿ ಮಾಡಿದ್ರೂ ಪರವಾಗಿಲ್ಲ, ಪದ್ಧತಿಗಳನ್ನು ಬಿಟ್ಟು ಮಾಡಬೇಡಿ. ಮನೇಲಿ ಮಕ್ಕಳಿದ್ರೆ ಅವರಿಗೆ ನೀವೇನು ಮಾಡ್ತಿದ್ದೀರಾ ಅಂತ ತಿಳಿಸ್ಕೊಡಿ, ಯಾಕೆ ಈ ಥರ ಮಾಡ್ತೀವಿ ಅನ್ನೋದನ್ನು ಹೇಳ್ಕೊಡ್ಬೇಕು. ನೋಡಿ, ಇಷ್ಟು ಮಗ ದೊಡ್ಡವನಿದ್ದಾನೆ, ಗಣಪತಿನ ವಿಸರ್ಜನೆ ಮಾಡುವಾಗ ಯಾವುದೇ ಕಾರಣಕ್ಕೂ ನಮ್ಮ ಮನೆಯವರು ಅವನ ಕೈಲಿ ಕೊಡಲ್ಲ. ಯಾಕಂದರೆ ಇಷ್ಟೆಲ್ಲ ಬೆಳಗ್ಗೆಯಿಂದ ಮಾಡಿದ್ದೀವಿ, ಮುಕ್ಕಾಗಬಾರ್ದು, ಎಲ್ಲೂ ಮಿಸ್ಕಾಡಬಾರ್ದು, ಮತ್ತು ಯಾಕೆ ಬೇಕು ಅಂತ ಅವರು ಏನು ಮಾಡ್ತಾರೆ, ಅವರೇ ಅವನಿಗೆ ಕೊಡೋದೇ ಇಲ್ಲ. ಅವ್ರು ಹೇಳೋದು ಇಲ್ಲ ಇಲ್ಲ ಪರವಾಗಿಲ್ಲ ನಾನು ಹಾಕ್ತೀನಿ, ನಾನೇ ವಿಸರ್ಜನೆ ಮಾಡ್ತೀನಿ, ನೀನು ಜೊತೆಗಿರು ಅಂತ ಹೇಳಿ ಅವರೇ ಎತ್ಕೊಂಡ್ಬಿಡ್ತಾರೆ. ಹಾಗೆ ಗಣಪತಿಗೆ ಮುತ್ತಿನ ಸರ, ರುದ್ರಾಕ್ಷಿ ಮಾಲೆ ಎಲ್ಲ ಹಾಕಿದ್ನಲ್ಲ, ಅದೆಲ್ಲದನ್ನು ಇವಾಗ ತೆಗೆದು ಹೂವಿನ ಹಾರ ಅದೆಲ್ಲದ್ರ ಜೊತೆಗೆ ಬುತ್ತಿ ಗಂಟನ್ನು ಸಡ್ಲ ಮಾಡಿ ಆ ನಂತರ ನಾವು ಅದನ್ನು ಗಣಪತಿನ ವಿಸರ್ಜನೆ ಮಾಡ್ತೀವಿ. ಇದು ನಮ್ಮ ವಿಜಯ್. ತುಂಬ ಜನ ಕೇಳ್ತಾ ಇರ್ತೀರ ವಿಜಯ್ ಯಾರು ಅಂತ. ನಮ್ಮ ಮೇಡ್ ಮೊಮ್ಮಗ, ಬಟ್ ನನಗೂ ಒಂದು ಮಗನೇ. ಯಾಕಂದರೆ ಅವ್ನು ಟೆಂತ್ ಸ್ಟ್ಯಾಂಡರ್ಡ್ ಇರೋದ್ರಿಂದ ಸ್ವಲ್ಪ ಓದಿಸ್ಲೇಬೇಕು ಅನ್ನೋದು ತಲೆಯಲ್ಲಿ ಪ್ರತಿದಿನ ಅದು ಇದು ಸ್ವಲ್ಪ ಅವನಿಗೆ ಹೇಳ್ಕೊಡ್ತಾ ಇರ್ತೀನಿ. ಅವ್ನು ಚೆನ್ನಾಗಿ ಓದ್ತಾನೆ, ಜಾಣ ಇದ್ದಾನೆ. ಹಾಗಾಗಿ ಅವ್ನಿಗೆ ಸ್ವಲ್ಪ ಪುಷ್ ಮಾಡಿದರೆ ಸಾಕು, ತುಂಬ ಚೆನ್ನಾಗಿ ಓದ್ತಾನೆ ಅನ್ನೋದು ನಾನು ಹಂಗಾಗಿ ಅವ್ನಿಗೆ ಸ್ವಲ್ಪ ಇರಲಿ, ಜಾಸ್ತಿ ಟೈಮ್ ಇಲ್ಲೇ ಇದ್ದರೆ ಓದ್ತಾನೆ ಅಂತೇಳಿ ಇಲ್ಲೇ ಇಟ್ಕೊಂಡ್ಬಿಟ್ಟಿದ್ದೀನಿ. ಅವನು ಪ್ರತಿದಿನ ಅವ್ರ ಮನೆಗೆ ಹೋಗ್ತಾನೆ, ಮತ್ತು ಸಂಜೆ ಸ್ಕೂಲ್ ಮುಗಿಸ್ಕೊಂಡಲ್ಲಿ ಮ ಮುಗಿಸ್ಕೊಂಡ್ಮೇಲೆ ಮನೇಲಿ ಬರ್ತಾನೆ. ಹಬ್ಬ ಹರಿದಿನಗಳಲ್ಲಿ ನಮ್ಮಲ್ಲೇ ನಮ್ಮ ಜೊತೆಗೇ ಇರ್ತಾನೆ. ಯಾಕಂದರೆ ನಮಗೂ ಅವನನ್ನು ಬಿಟ್ಟು ಏನೂ ಮಾಡಲಿಕ್ಕೆ ಇಷ್ಟ ಆಗಲ್ಲ. ಸೊ ಇವಾಗ ತೆಗಿತಾ ಇದ್ದೀನಿ. ನಮ್ಮ ಮನೆಯವರು ಕೈಯಲ್ಲಿದ್ದ ಬುತ್ತಿ ಗಂಟನ್ನು ತೊಗೊಂಡು ಅದನ್ನು ಸಡ್ಲ ಮಾಡ್ತಾಯಿದ್ದಾರೆ. ನಾನೀಗ ರುದ್ರಾಕ್ಷಿ ಮಾಲೆ, ಮುತ್ತಿನ ಹಾರ, ಹಾಗೆ ದೇವರಲ್ಲಿ ಕೆಲವೊಂದು ಸಲ ಏನು ಬೆಳ್ಳಿ ಹೂಗಳನ್ನೆಲ್ಲ ಇಟ್ಟಿದ್ದೆ, ಅದನ್ನು ಬರುವಾಗ ಬಿದ್ದುಬಿಡುತ್ತೆ ದಾರಿಯಲ್ಲಿ ಅಂತ ಅಲ್ಲೇ ಬೆಳ್ಳಿ ಬೆಳ್ಳಿ ಹೂವನ್ನ ಎತ್ತಿಟ್ಟು ಬಂತಾರೆ ನಮ್ಮ ಮನೆಯವರು. ಸೊ ಇನ್ನು ತೆಗೆಯೋದೇನಿಲ್ಲ. ಪ್ರತಿ ಸಲ ಕೆಲವೊಂದು ಸಲ ನಾವು ನಮ್ಮ ದೊಡ್ಡ ದೊಡ್ಡ ಸರಗಳನ್ನೆಲ್ಲ ಹಾಕ್ಬಿಟ್ಟಿರ್ತೀವಿ, ಅದನ್ನು ನೋಡಿಕೊಂಡು ತೆಗೆದು ನಾವು ವಿಸರ್ಜನೆ ಮಾಡಬೇಕು. ನಾ ಹೇಳಿದ್ನಲ್ಲ ನೋಡಿ, ಅವರೇ ಅಷ್ಟು ಭಾರ ಇತ್ತು ಅಂದರೆ ತುಂಬ ಭಾರ ಇದ್ದ ಗಣಪ ಈ ಸಲ. ನಾವು ಅದೇ ತಮಾಷೆ ಮಾಡ್ತಾಯಿದ್ವಿ, ಕಡುಬು ಕರ್ಜಿಕಾಯಿ ಎಲ್ಲ ಚೆನ್ನಾಗಿ ತಿಂದಾಗಿದೆ ಅನಿಸುತ್ತೆ ಗಣಪ ಅಂತಂದು. ಈಗ ವಿಸರ್ಜನೆ ಮಾಡೋದು ಇದೇ ಡ್ರಮ್ಗೆ ಹಾಕ್ಬಿಡ್ತೀವಿ ನಾವು, ಅಂದರೆ ಡ್ರಮ್ಮಲ್ಲೇ ವಿಸರ್ಜನೆ ಮಾಡ್ತೀವಿ. ನಮ್ಮ ಮನೆಯವ್ರು ಅಂತ ಇದ್ರು, ಬಾವಿಯಲ್ಲಿ ಹಾಕಿದ್ರೇ ಅದು ಒಂದು ಇದು ಅಂತ, ನಾವು ಮುಂಚೆಲ್ಲ ಬಾವಿಯಲ್ಲಿ ಹಾಕ್ತಾಯಿದ್ವಿ ಅಂತ ಹೇಳ್ತಾಯಿದ್ರು. ಸೊ ಈ vlog ಹೇಗನ್ನಿಸ್ತು? ಇಷ್ಟ ಆಯಿತಾ? ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅನ್ನೋದು ನನ್ನ ಭರವಸೆ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನೂ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching my channel. Thank you.